ಈಗ ನೋಡಿ, ಅಸಲಿಯ ಒಂದು ಟ್ವಿಸ್ಟ್ ಕೂಡ ಸ್ಟಾರ್ಟ್ ಆಗ್ತಿದೆ. ರಾಮಾಚಾರಿ ಎಚ್ಚರ ಆಗ್ಬೇಕು, ಪ್ರಜ್ಞೆ ಬರ್ಬೇಕು, ಪವಾಡ ನಡಿಬೇಕು ಅಂದ್ರೆ ಈಗ ಚಾರು ಇದನ್ನ ಮಾಡ್ಲೇಬೇಕು. ಅದುವೇ ಬೆಟ್ಟ ಹತ್ಬೇಕಾಗುತ್ತೆ. ಈ ಒಂದು ಬೆಟ್ಟದ ಹೆಸರು ಕಪಾಲಿ ಬೆಟ್ಟ ಅಂತ. ತುಂಬಾನೇ ಕಷ್ಟ ಈ ಒಂದು ಬೆಟ್ಟ ಹತ್ತಕ್ಕೆ. ತುಂಬಾನೇ ಒಂದು ದಟ್ಟವಾದಂತಹ ಕಾಡಿರುತ್ತೆ. ಮೇಲ್ಗಡೆ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗ್ಬೇಕು. ಇಲ್ಲಿಂದ ದೀಪವನ್ನ ಹಚ್ಕೊಂಡು ಹೋಗ್ಬೇಕಾಗುತ್ತೆ. ನಂತರ ಅಲ್ಲಿ ಪೂಜೆನ ಸಲ್ಲಿಸಿ ಆ ಒಂದು ದೀಪವನ್ನ ಹಾಗೆ ತಗೊಬರ್ಬೇಕು. ಆದ್ರೆ ಅದು ದೀಪ ಆರ್ಬಾರ್ದಂತೆ. ಸೊ ಅದು ಒಂದು ಪದ್ಧತಿಯಾಗಿರುತ್ತೆ. ನಂತರದಲ್ಲಿ ಚಿಕಿತ್ಸೆನೂ ಕೂಡ ಮುಂದುವರಿಸಬೇಕಾಗುತ್ತೆ. ಸೊ ಹೀಗಾಗಿ ಆ ಒಂದು ದೀಪ ತಂದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಪೂಜೆನ ಮಾಡಿಸ್ಕೊಂಡು ಬಂದ್ರೆ ಚೆನ್ನಾಗಿರುತ್ತೆ ಎನ್ನುವಂತ ಮಾತನ್ನ ಗುರೂಜಿ ಹೇಳ್ತಾರೆ. ಸಾಮಾನ್ಯವಾಗಿ ಅಲ್ಲಿಗೆ ಹೋಗುವುದು ತುಂಬಾ ಅಂದ್ರೆ ತುಂಬಾನೇ ಕಷ್ಟ. ತುಂಬಾನೇ ಕಷ್ಟದಿಂದ ಈ ಒಂದು ಮಾತನ್ನು ಕೂಡ ಹೇಳ್ಬೇಕಾಗುತ್ತೆ. ಅಲ್ಲಿಗೆ ಹೋಗ್ ಬರಕ್ಕೆ ಕಷ್ಟ ಆಗುತ್ತೆ, ನಿನ್ ಕೈಲಿ ಆಗೋದಿಲ್ಲ ಚಾರು, ಸುಮ್ನೆ ರಿಸ್ಕ್ ಅನ್ನ ತಗೋಬೇಡ ಅಂತ ಗುರೂಜಿ ಹೇಳಿದ್ರು ಕೂಡ ಚಾರು ಒಂದ್ ಸ್ವಲ್ಪ ಮನಸ್ಸು ಕೂಡ ಮಾಡ್ತಿದ್ದಾಳೆ, ಯೋಚನೆ ಸಹ ಮಾಡ್ತಿದ್ದಾಳೆ. ನಿಜಕ್ಕೂ ಇದು ಚಾರು ಮಾಡೇ ಮಾಡ್ತಾಳ, ಏನ್ ಕತೆ ಅಂತ ಜನರು ಕೂಡ ಬಹಳಷ್ಟು ನಿರೀಕ್ಷೆಯಿಂದ ವೇಟ್ ಮಾಡ್ತಿದ್ದಾರೆ. ರಾಮಾಚಾರಿಗಿನ ಕೂಡ ಪ್ರಜ್ಞೆ ಬಂದಿಲ್ಲ. ಇವರು ಗುರೂಜಿ ಈ ಮಾತನ್ನ ಹೇಳಿದ ತಕ್ಷಣ ಚಾರು ತಲೆಯಲ್ಲಿ ಒಂದು ಬಹಳಷ್ಟು ರೀತಿಯಲ್ಲಿ ಆಲೋಚನೆ ಕೂಡ ಶುರು ಆಗುತ್ತೆ. ನಾನು ಹೋಗ್ಬೇಕು, ಹೋದ್ರೇನೆ ರಾಮಾಚಾರಿ ಎದೊಳೋದು, ಎಚ್ಚರ ಆಗೋದು. ರಾಮಾಚಾರಿಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ಕೆ ನಾನು ರೆಡಿ ಇದ್ದೀನಿ, ನಾನು ಹೋಗಕ್ಕೆ ರೆಡಿ ಇದ್ದೀನಿ ಅನ್ನುವಂತ ಮಾತು, ಆ ರೀತಿಯ ಒಂದು ಛಲ ಈಗ ಚಾರುಗೂ ಕೂಡ ಬರ್ತಾ ಇದೆ. ಸೊ ಹೀಗಾಗಿ ಒಂದು ಸಾಹಸಕ್ಕೆ ಕೈ ಹಾಕ್ತಾಳೆ ಏನು ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಒಳ್ಳೆ ಟ್ವಿಸ್ಟ್ಗಳು, ಒಳ್ಳೆ ಇಂಟ್ರೆಸ್ಟಿಂಗ್ ಎಪಿಸೋಡ್ಸ್ಗಳು ಕೂಡ ಬರಕ್ಕೆ ಬಾಕಿ ಇದೆ. ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ, ತುಂಬಾನೇ ಎಂಜಾಯ್ ಮಾಡೋದು ಗ್ಯಾರಂಟಿ, ಇಷ್ಟಪಡೋದು ಗ್ಯಾರಂಟಿ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ.